ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ವೈರಿನಾಶ ವೈರಿನಾಶ ಶತ್ರು ಕಾಟಕ್ಕೆ ವಿಶೇಷ ಪರಿಹಾರ ತಿಳಿಸ್ಕೊಡ್ತೇನೆ. ಕಾಲಭೈರವ ವೈರಿನಾಶ ತಂತ್ರ ಒಂದು ಬಲಿಷ್ಠ ತಾಂತ್ರಿಕ ಪ್ರಯೋಗ. ಯಾವ ಶತ್ರುಗಳಿಂದ ಅಥವಾ ವೈರಿಗಳಿಂದ ನೀವೇನಾದರೂ ನರಳುತ್ತಾ ಇದ್ದರೆ, ಪ್ರತಿದಿನ ಶತ್ರುಕಾಟದಿಂದ ಜೀವನವೇ ನಾಶವಾಗಿದ್ದರೆ, ಹಾಗೆ ಶತ್ರುಗಳ ಕಾಡಾಟದಿಂದ ಭಯದ ವಾತಾವರಣ ಸೃಷ್ಟಿಯಾಗಿದ್ದರೆ, ಮನೆಯಲ್ಲೆಲ್ಲ ಮಾನಸಿಕ ಖಿನ್ನತೆಗೆ ಗುರಿಯಾಗಿದ್ದರೆ, ಈ ಶತ್ರುವಿನ ನಾಶ ಮಾಡಲಿಕ್ಕೆ, ಈ ವೈರಿ ನಾಶ ಮಾಡಲಿಕ್ಕೆ ಕಾಲಭೈರವ ತಂತ್ರ ನೀವು ರೂಢಿ ಮಾಡ್ಕೊತ ಹೋಗಿ. ಒಂದು ಎಕ್ಕದ ಗಿಡದ ಎಲೆಯ ಮೇಲೆ ಕಪ್ಪು ಸೀಸದ ಸಹಾಯದಿಂದ, ಅಂದರೆ ಕಪ್ಪು ಪೆನ್ನಿನಿಂದ ಒಂದು ಕಾಲಭೈರವ ಮಂತ್ರ ಬರೀರಿ. ಓಂ ಶ್ರೀ ಕಾಲಭೈರವ ಶತ್ರುನಾಶ ಹೂಂ ಪಟ್ ಸ್ವಾಹ. ಇಷ್ಟೇ. ಯಾವುದು? ಎಕ್ಕದ ಗಿಡದ ಎಲೆಯ ಮೇಲೆ ಓಂ ಶ್ರೀ ಕಾಲಭೈರವ ಶತ್ರುನಾಶ ಹೂಂ ಪಟ್ ಸ್ವಾಹ ಅಂತ ಬರೆದಿ. ಆ ಶತ್ರುವಿನ ಹೆಸರು ನಿಮಗೇನಾದರೂ ಗೊತ್ತಿದ್ದರೆ ಆ ಕೆಳಗೆ ಮಂತ್ರದ ಕೆಳಗೆ ಆ ಶತ್ರುವಿನ ಹೆಸರು ಬರೆದು ಒಂದು ಲಿಂಬೆಹಣ್ಣು ತಗೊಳ್ಳಿ. ಆ ಲಿಂಬೆಹಣ್ಣಿಗೆ ಕೆಂಪು ಬಣ್ಣದ ಸೀಸದಿಂದ, ಕೆಂಪು ಪೆನ್ ಪೆನ್ನಿನಿಂದ ಸ್ವಸ್ತಿಕ್ ಚಿಹ್ನೆ ಬರೀರಿ ಲಿಂಬೆಹಣ್ಣಿನ ಮೇಲೆ. ಹಾಗೆ ಲಿಂಬೆಹಣ್ಣಿನ ಇನ್ನೊಂದು ಭಾಗಕ್ಕೂ ಕೂಡ ಶತ್ರುವಿನ ಹೆಸರು ಬರೆದು ನೀವೇನು ಆ ಎಕ್ಕದ ಗಿಡದ ಎಲೆಯ ಮೇಲೆ, ಮಂತ್ರ ಬರೆದ ಎಲೆಯ ಮೇಲೆ ಈ ಲಿಂಬೆಹಣ್ಣನ್ನು ಇಟ್ಟು ಅದನ್ನು ಫೋಲ್ಡ್ ಮಾಡಿ ಎಲೆನ ಲಿಂಬೆಹಣ್ಣಿನ ಮೇಲೆ ಐದು ಗುಂಡು ಪಿನ್ನುಗಳನ್ನ, ಸೂಜಿ ಪಿನ್ನುಗಳನ್ನ ತಗೊಳ್ಳಿ. ಗುಂಡು ಪಿನ್ನುಗಳು ಅವು ಕೂಡ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತವೆ ಅಥವಾ ಶಾಪ್ಗಳಲ್ಲಿ ಸಿಗ್ತವೆ. ಆ ಐದು ಗುಂಡು ಪಿನ್ನುಗಳನ್ನ ಶತ್ರುವಿನ ಹೆಸರು ನೆನೆಸ್ಕೊಂಡು ನೀವು ಅದರ ಮೇಲೆ, ಆ ಲಿಂಬೆಹಣ್ಣಿನ ಮೇಲೆ ಎಲೆ ಸಮೇತ ಚುಚ್ಚಿ ವೀಕ್ಷಕರೇ. ಈ ರೀತಿಯಲ್ಲಿ ನೀವು ತಂತ್ರ ಮಾಡಿ ಚುಚ್ಚಿದ ನಂತರ ಐದು ಪಿನ್ನುಗಳನ್ನ ಚುಚ್ಚಿದ ಮೇಲೆ ನಿರ್ಜನ ಪ್ರದೇಶಕ್ಕೆ ಅದನ್ನು ತಗೊಂಡೋಗಿ ಎಸೆದು ಬನ್ನಿ. ಕಾಲಭೈರವನ ಕೃಪಾ ಕಟಾಕ್ಷದಲ್ಲಿ ಹಾಗೂ ಬಲಿಷ್ಠ ಕಾಲಭೈರವನ ಮಂತ್ರದಲ್ಲಿ ಹೂಂ ಪಟ್ ಸ್ವಾಹ ಅಂತ ಹೇಳಿದ್ರೆ ವ್ಯಕ್ತಿ ನಿಮ್ಮಿಂದ ದೂರ ಆಗಬೇಕು, ಶತ್ರು ನಾಶ ಆಗಬೇಕು ಅಂತ ಅರ್ಥ. ಅವರ ಹೆಸರು ಬರೆದು ಹೂಂ ಪಟ್ ಸ್ವಾಹ ಅಂತ ಏನು ನೀವು ಕಾಲಭೈರವನ ಮಂತ್ರ ಬರೆದಿರ್ತೀರ, ಆ ವೈರಿನಾಶ ಖಂಡಿತ ಆಗೇ ಆಗ್ತಾನೆ. ಸರಳ ಪರಿಹಾರ. ವೈರಿ ದೃಷ್ಟಿಗೆ, ವೈರಿ ನಾಶಕ್ಕೆ ನೀವೇನಾದರೂ ಒಳಗಾಗಿದ್ದರೆ ಆ ವೈರಿಗಳು ನಿಮ್ಮಿಂದ ದೂರ ಆಗಬೇಕಂದ್ರೆ ಈ ಪ್ರಯೋಗ ಒಮ್ಮೆ ಮಾಡಿ ನೋಡಿ, ನಿಮ್ಮ ಕೆಲಸ ಸಕ್ಸಸ್ಫುಲ್ ಆಗ್ತದೆ. ನಮಸ್ಕಾರ ವೀಕ್ಷಕರೇ.